ಡ್ರೈವಿಂಗ್ ಏನೋ ಬೇಗ ಕಲ್ತ್ಕೊಂಬಿಟ್ಟೆ, ಇನ್ ಲೈಸೆನ್ಸ್ ಕೊಡ್ಸೋದು ಒಂದೇ ಬಾಕಿ.
ಆ ಲೈಸೆನ್ಸ್ ಕೊಡ್ಸೋದ್ ಹಾಗಿರ್ಲಿ, ಮೊದ್ಲು ಈ ಲೈಸೆನ್ಸ್ ಕೊಡ್ಸೋದ್ ಯಾವಾಗ?
ನಾನ್ ರೆಡಿ.
ನೀವ್ ರೆಡಿ ಇರಬಹುದು, ಆದ್ರೆ ನಮ್ಮ RTO ಆಫೀಸರ್ನ ಕೇಳ್ಬೇಕಲ್ಲ.
ಅದ್ಯಾರಪ್ಪ RTO officer, ನನಗ್ ಗೊತ್ತಿಲ್ದೇ ಅವನು?
ಮಿಟ್ಟೆ ಮರಿ ರಾವ್ ಬಹದ್ದೂರ್ ರಾಜಾರಾಯರ ಮಗಳು ಮೀನಾಕ್ಷಿ ಅಂದ್ರೆ ನಮ್ ತಾಯಿ.
ಮಿಟ್ಟೆ ಮರಿನೂ ಇಲ್ಲ, ಚಿಟ್ಟೆ ಮರಿನೂ ಇಲ್ಲ.
ನೀವ್ ಹೀಗೆ ಹೇಳ್ತೀರಿ, ನಮ್ ವಿಷಯ ಗೊತ್ತಾದ್ರೆ ನಮ್ಮ ಅಕ್ಕನಿಗ್ ಮಾಡ್ದಾಗೆ ನನಗೂ ಯಾರನ್ನಾದ್ರೂ ತಂದು ಕಟ್ಬಿಡ್ತಾರೆ. ಅದಕ್ಕೆ ಬೇಗ ಬಂದು ನೀವು ನಮ್ ತಾಯಿನ ಕೇಳಿ.
ಅಷ್ಟೇ ತಾನೇ? ಸರಿ, ಇವತ್ತೇ ನಿಮ್ ತಾಯಿ ಹತ್ರ ಹೋಗಿ ಹೆಣ್ಣು ಕೊಡಿ ಅಂತ ಕೇಳ್ತೀನಿ, ಸರಿನಾ?
ಸರಿ.
ಒಳ್ಳೆ ಟ್ರೈನಿಂಗ್ ಹೇಳ್ಕೊಡ್ತಾವನೆ.
ಹುಡುಗಿ ಅಲ್ವಾ, ಹೇಳ್ಕೊಡ್ಲೇಬೇಕು.
ಬರೀ ಡ್ರೈವಿಂಗ್ ಏನಾ ಅಥವಾ
ಎಲ್ಲ ಹೇಳ್ಕೊಡ್ತಾನೆ. ಇವತ್ತು ಇವಳು, ನಾಳೆ ಇನ್ನೊಬ್ಳು, ಒಂಥರ ಕೃಷ್ಣ ಪರಮಾತ್ಮ ಇದ್ದಾಗ ಒಳ್ಳೆ ಮಜಾ ತಗೋತಾ ಇದ್ದಾನೆ. ಏನಮ್ಮ ಹುಡುಗಿ ಮುಂದೆ ಪೌರುಷ ತೋರಿಸ್ತಾ ಇದೀಯಾ?
ಪೌರುಷ ಅಲ್ಲಮ್ಮ, ನೀನು ಪೊಗರಡಗಿಸ್ತೀನಿ. ಮೇಡಮ್, ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕು.
ನನ್ನ ಹತ್ರ ನಿನಗೇನು ಮಾತು?
ನಾನು ನಿಮ್ಮ ಮಗಳು ಉಮಾನ ಮದುವೆ ಮಾಡ್ಕೋಬೇಕು ಅಂತಿದ್ದೀನಿ, ಅದಕ್ಕೆ ನಿಮ್ಮ ಹತ್ರ ಹೆಣ್ಣು ಕೇಳೋಣ ಅಂತ ಬಂದೆ.
ನನ್ನ ಮಗಳ ಮದುವೆ ಆಗೋಕೆ ನಿನಗೇನ್ ಯೋಗ್ಯತೆ ಇದೆ?
<laughs> ಎಲ್ಲ ಯೋಗ್ಯತೆನೂ ಇದೆ. ನಂಬರ್ 1, ನಾನ್ ಗಂಡಸು. ನಂಬರ್ 2, ಅವಳು ಕುತ್ತಿಗೆ ಇದೆ, ನನಗೆ ತಾಳಿ ಕಟ್ಟೋ ತಾಕತ್ತಿದೆ.
ಓ,
ನಂಬರ್ 3, ಅವಳಿಗೆ ಹೊಟ್ಟೆ ಇದೆ, ನನಗೆ ಊಟ ಹಾಕೋಷ್ಟು ಸಂಪಾದನೆ ಇದೆ.
ಪರವಾಗಿಲ್ವೇ, ಮಿಥ್ಯಮರಿ ರಾವ್ ಬಹದ್ದೂರ್ ರಾಜಾರಾಯರ ವಂಶದಲ್ಲಿ ಹೆಣ್ಣು ಕೇಳೋಷ್ಟು ಧೈರ್ಯ ನಿನಗೆ?
ಇದಕ್ಕೆ ಧೈರ್ಯ ಯಾಕ್ರಿ ಬೇಕು? ಬೇಕಾದ್ರೆ ನಿಮ್ ಮಿಟ್ಟೆ ಮರಿ ರಾವ್ ಬಹದ್ದೂರು ಅವ್ರು ಯಾರು ಅವ್ರನ್ನೇ ಕರೀರಿ, ಬೇಕಾದ್ರೆ ಅವ್ರ ಹತ್ರನೇ ಹೆಣ್ಣು ಕೇಳ್ತೀನಿ.
ಆಚೆ ಹೋಗೋ, ಆಚೆ ಹೋಗು ಅಂದೆ.
ಸಾಂಪ್ರದಾಯಿಕವಾಗಿ ಸಂಬಂಧ ಬೆಳೆಸಿ ಹುಡುಗಿನ ಜೊತೆ ಕರ್ಕೊಂಡು ಹೋಗೋಣ ಅನ್ಕೊಂಡೆ. ಹಾ ಬಿಡಲ್ವೇ? It's okay, it's okay.
ನೀವು
ನೋಡಿದ್ರ, ನಿಮ್ಮ ಮಗಳೇ ಬಂದ್ಬಿಟ್ಟಿದ್ದಾಳೆ. ಉಮಾ, ನಿನಗೆ ನನ್ನ ಮೇಲೆ ಪ್ರೀತಿ ಇದ್ರೆ, ನಾನ್ ನಿನ್ನ ಕಡೆ ತನಕ ಕಾಪಾಡ್ತೀನಿ ಅನ್ನೋ ನಂಬಿಕೆ ನಿನಗಿದ್ರೆ ಒಟ್ಟು ಸೀರೆನಲ್ಲೇ ನನ್ನ ಜೊತೆ ನಡಿ. ಇವತ್ ನೀನ್ ನನ್ನ ಜೊತೆ ಬರ್ಲಿಲ್ಲ ಅಂದ್ರೆ ನನ್ನನ್ನು ಮರ್ತ್ಬಿಡು.
ಉಮಾ, ಹೋಗ್ಬೇಡಮ್ಮ, ನನ್ ಮಾತ್ ಕೇಳು. ಉಮಾ, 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 ಉಮಾ.
ಮಿಟ್ಟೆಮರಿ ರಾಹುಬಹದ್ದೂರ್ ರಾಜಾರಾವ್ ವಂಶದ ಮಾನ ಮರ್ಯಾದೆ ಗಾಳಿಯಲ್ಲಿ ಹಾರೋದು ಬೇಡ ಅಂದ್ರೆ ಇವರಿಬ್ಬರಿಗೆ ಆಶೀರ್ವಾದ ಮಾಡು. ತಂದೆಯಾಗಿ ನಾನು ಮಾಡೋ ಕರ್ತವ್ಯನ ನಾನು ಮಾಡಿದೆ ಅಷ್ಟೇ.
No no no,
Excuse me, ಇಲ್ಲಿ ಡ್ರೈವಿಂಗ್ ಹೇಳ್ಕೊಡ್ತಾರಲ್ಲ ರಾಜು ಅಂತ ಡ್ರೈವಿಂಗ್ ಟೀಚರ್, ಅವ್ರು ಇಲ್ಲೇ ತಾನೇ ಕೆಲಸ ಮಾಡೋದು?
sir. ಹೌದು ಸರ್.
ಅವ್ರನ್ನ ಒಂದು ನಿಮಿಷ ಕರಿತೀರಾ?
ಅವ್ರಿಲ್ಲ ಸರ್, ಅವ್ರಿಗೆ ಇವತ್ತು ಮದುವೆ.
ಹೌದು, ಮದುವೆನಾ? ಎಲ್ಲಿ?
ಇಲ್ಲೇ ಪಕ್ಕದಲ್ಲಿ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ.
ಎಷ್ಟು ಗಂಟೆಗೆ?
11 ಗಂಟೆಗೆ ಸರ್.
ಈಗ ಟೈಮ್ ಎಷ್ಟು?
ಈಗ 9:30.
Thank you.
ಸಾಧ್ಯವಿಲ್ಲ. ನಾನು ಈ ಮದುವೆಗೆ ಒಪ್ಕೊಳ್ಳಕ್ ಸಾಧ್ಯವೇ ಇಲ್ಲ.
ಮೀನಾಕ್ಷಿ, ಅಲ್ಲಿ ತಾಳಿ ರೆಡಿ, ಹಾರ ರೆಡಿ, ಪುರೋಹಿತರು ರೆಡಿ, ಹುಡುಗ ರೆಡಿ, ಹುಡುಗಿನೂ ರೆಡಿ. ನಿನ್ಗೋಸ್ಕರ ಯಾರೂ ಕಾಯ್ತಿಲ್ಲ ನೋಡು. ಈ ಸೀರೆ ಉಟ್ಕೊಂಡು ರೆಡಿ ಆಗು.
ನನ್ನ ಮಗಳು ಒಬ್ಬ ದಟ್ಟ ದರಿದ್ರನ ಮದುವೆ ಆಗೋದನ್ನ ನಾನು ಹೇಗ್ ನೋಡ್ಲಿ?
ಆವತ್ತು ಈ ಹೆಣ್ಣಿನ ತಾಯಿ ಮದುವೆ ಆಗಿದ್ದು ಒಬ್ಬ ದಟ್ಟ ದರಿದ್ರನ್ನೇ. ನಿನಗೆ ಹೇಳ್ತಾ ಇದ್ದೀನಿ, ಪ್ರೀತಿಗೋಸ್ಕರ ಆಸ್ತಿ ಅಂತಸ್ತನ್ನೆಲ್ಲ ಮರ್ತು ಒಂದು ಚಿಕ್ಕ ಮನೇಲಿ ನನ್ನ ಜೊತೆ ಜೀವನ ಮಾಡೋದನ್ನೆಲ್ಲ ಮರ್ತು ಬಿಟ್ಟಿಯಾ?
ನರಕ ವೇದನೆ ತಾನೇ ಅನುಭವಿಸಿದ್ವಿ. ಊಟಕ್ಕೆ ಎಷ್ಟು ಕಷ್ಟಪಟ್ವಿ, ಬಟ್ಟೆಗೆ ಎಷ್ಟು ಕಷ್ಟಪಟ್ವಿ, ಮನೆ ಬಾಡಿಗೆ ಕಟ್ಟೋಕೆ ಎಷ್ಟು ಕಷ್ಟಪಟ್ವಿ. ಕಳೆದ ಒಂದೊಂದು ದಿನಾನು ಬರೀ ಹೋರಾಟ ತಾನೆ.
ಆ ಚಿಕ್ಕ ಮನೆಯಲ್ಲಿ ನಾನ್ ನಿನ್ನ ಗಂಡನಾಗಿದ್ದೆ, ಈ ದೊಡ್ಡ ಬಂಗ್ಲೆಯಲ್ಲಿ ನೀನ್ ನನ್ನ ಗಂಡನಾಗಿದ್ಯಾ? ಅಲ್ಲಿ ಬೆಕ್ಕಕ್ಕೆ ತಲೆಯಾಗಿದ್ದೆ, ಇಲ್ಲಿ ಹುಲಿಗ್ ಬಾಲಾಗಿದ್ದೀನಿ. ನೋಡು, ಇನ್ನು ಮುಹೂರ್ತ ಕುಳಿದಿರೋದು 25 ನಿಮಿಷ. ನಾಯಿ ಬಾಲ ನೆಟ್ಟಗ್ ಮಾಡಕ್ಕೆ ಪುರ್ಸತ್ ನನಗಿಲ್ಲ. ನಿನಗೆ ಇಷ್ಟ ಇದ್ರೆ ಮದುವೆಗೆ ನನ್ನ ಜೊತೆ ಬಾ. ಮೀನಾಕ್ಷಿ, ನಿನ್ನ ಬಿಟ್ಕೊಟ್ಟು ನಾನ್ ಮಾತ್ರ ಮದುವೆಗೆ ಹೋಗ್ತಾ ಇದ್ದೀನಂತ ನೀನ್ ತಪ್ಪು ತಿಳ್ಕೊಬೇಡ. ನಾನ್ ಹೋಗ್ತಾ ಇರೋದು ನಿನಗೂ ನಿನ್ ಮಗಳ ಮಧ್ಯೆ ಒಂದು ಸೇತುವೆಯಾಗಿ.
ಯಾಕೆ ಸುಳ್ಳು ಹೇಳ್ತಾ ಇದ್ದೀರಾ? ನಿಮ್ ಮಗಳ ಮದುವೆ ನೋಡ್ಬೇಕು ಅಂತ ನಿಮ್ಗೆ ಆಸೆ, ಅದಕ್ಕೆ ಹೋಗ್ತಾ ಇದ್ದೀರಾ.
ತಗೋ, ನೀನ್ ಹೋಗು, ನಾನ್ ಮನೇಲಿ ಇರ್ತೀನಿ. ಮೀನಾಕ್ಷಿ, ಒಂದಂತೂ ಹೇಳ್ತಾ ಇದ್ದೀನಿ, ನಾನ್ ಹೋಗ್ತಾ ಇರೋದು ಲಾಯರ್ ವಿಶ್ವನಾಥ್ ಆಗಲ್ಲ, ಮೀನಾಕ್ಷಿ ಗಂಡನಾಗಿ, ಮಿಟ್ಟೆ ಮರಿ ರಾವ್ ಬಹದ್ದೂರ್ ರಾಜಾರಾವ್ ಮನೆತನದ ಸೇತುವೆಯಾಗಿ. I only a bridge, that's all.
ಓಂ ಸುಮುಖಶ್ಚೇಕದಂತಶ್ಚ ಕಪಿಲೋ ಗಜಕರ್ಣಕಃ ಲಂಬೋದರಶ್ಚ ವಿಕಟೋ ವಿಘ್ನರಾಜೋ ಗಣಾಧಿಪಃ ಧೂಮಕೇತಗಣಾಧ್ಯಕ್ಷಃ ಪಾಲಚಂದ್ರೋ ಗಜಾನನಃ ವಕ್ರತುಂಡಶ್ಚೂರ್ಪಕರ್ಣೋ ಹೇರಂಬ ಸ್ಕಂದಪೂರ್ವಜಃ ಷೋಡಶೇತಾನಿ ನಾಮಾನಿ ಯಃ ಪ್ರವೇಶೇ ನಿರ್ಗಮೇ ತದಾ ಸಂಗ್ರಾಮೇ ಸರ್ವಕಾರ್ಯೇಷು ವಿಘ್ನಶ್ಚ ನ ಜಾಯತೆ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ.
ತಾಳಿ ಕಟ್ಟಪ್ಪ.
ಸಿದ್ಧ್ಯರ್ಥಂ ಪೂಜಿತೋ ಯಸ್ವರೈರಪಿ ಸರ್ವವಿಘ್ನ. ಓಂ ಸುಮುಖಾಯ ನಮಃ. ಓಂ ಏಕದಂತಾಯ ನಮಃ. ಓಂ
ಯಾಕಪ್ಪ ಅಮ್ಮ ಬರ್ಲಿಲ್ವಾ?
ಕೇವಲ 9 ತಿಂಗಳು ಹೊಟ್ಟೆಲಿಟ್ಟು ಸಾಕಿದ ತಾಯಿನ ಕೇಳ್ತಿದ್ಯಾ? 16 ವರ್ಷಗಳು ಈ ತೋಳ್ ಮೇಲೆ ಸಾಕಿದ ತಂದೆನ್ ಕೇಳಿಲ್ವಲ್ಲಮ್ಮ? ಅದೇಮ್ಮ ಹೆಣ್ಣುತನದ ಹಿರಿಮೆ.
ಅಪ್ಪ, ತಾಳಿ ಕಟ್ಟೋ ಸಮಯದಲ್ಲಿ ನೀವ್ ಯಾಕಪ್ಪ ಕಣ್ಣಿಗೆ ಬಟ್ಟೆ ಕಟ್ಕೊಂಡ್ರಿ?
<laughs> ಅಮ್ಮ, ನಿಮ್ಮಪ್ಪನ ಬಗ್ಗೆ ನಿನಗೆ ಚೆನ್ನಾಗಿ ಗೊತ್ತು. ಅಪ್ಪ ಅಮ್ಮ ಇಬ್ಬರು ಮದ್ವೆಗೆ ಬರ್ಲಿಲ್ಲ ಅನ್ನೋ ನಿರಾಸೆ ನಿನಗೆ ಆಗ್ಬಾರ್ದು ಅಂತ ಅಪ್ಪ ನಾನ್ ಬಂದಿದ್ದೀನಿ. ಅವಳು ನೋಡ್ದೇ ಇರೋ ಮದ್ವೆನ ನಾನ್ ಮಾತ್ರ ಹೇಗಮ್ಮ ನೋಡ್ಲಿ? ಅದಕ್ಕೆ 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 ಬಟ್ಟೆ ಕಟ್ಕೊಂಡೆ. ಇದು ನನ್ಗೇನ್ ಹೊಸ್ತೇನಮ್ಮ? ತಾಳಿ ಕಟ್ಟೋ ಸಮಯದಲ್ಲಿ ತನ್ನ ಗಂಡನ್ಗೆ ಕಣ್ಣಿಲ್ಲ ಅನ್ನೋ ವಿಷಯ ಗೊತ್ತಾಗಿ ತನ್ನ ಗಂಡ ನೋಡದೇ ಇರೋ ಪ್ರಪಂಚನ ತನ್ನ ಜೀವನ ಪರ್ಯಂತ ತಾನೂ ನೋಡಲ್ಲ ಅಂತ ಕಣ್ಣಿಗೆ ಬಟ್ಟೆ ಕಟ್ಕೊಂಡ್ಲಂತೆ ಗಾಂಧಾರಿ. ಅದೇ ತರಮ್ಮ ಇದನ್ನು. ಈ ಪ್ರಪಂಚದಲ್ಲಿ ಎಷ್ಟೋ ಜನ ಹೆಂಡತಿಯರು ಗಂಡನಿಗೋಸ್ಕರನೇ ಬದುಕ್ತಾರೆ, ಆದ್ರೆ ನನ್ನಂತವರು ಹೆಂಡತಿಗೋಸ್ಕರನೂ ಬದುಕ್ತಾರೆ. <laughs> ಉಮಾ, ಹೋಗ ಹೋಗ, ಸೀಮನೆ ಮೇಲೆ ಕೂತ್ಕೋ. ಹೋಗಮ್ಮ, ಹೋಗ ರಾಜ.
ಶ್ರುತಯಂ ದಿಜೇರಭಿಮತಾಂ. ಓಂ ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನಾ ಕಂಠೆ ಬಧ್ನಾಮಿ ಸುಭಗೆ ತ್ವಂ ಜೀವ ಶರದಾಂ ಶತಂ. ಮಾಂಗಲ್ಯಧಾರಣ ಮುಹೂರ್ತಸ್ತು ಮುಹೂರ್ತೋಸ್ತುತೆ ಭವಂತೋ ಮಹಾಂತೋ ನ ಗೃಹಂತೋ.
ಅಳಿ ಅಂದ್ರೆ ನಾನ್ ಬರ್ಲಾ?
ಊಟ ಮಾಡ್ಕೊಂಡೋಗಿ.
ಇಲ್ಲ ಅಳಿ ಅಂದ್ರೆ, ನನ್ನ ಹೆಂಡತಿ ಕೆಲವಾರು ವಿಷಯಗಳಲ್ಲಿ ಈ ಕಡೆ ಆ ಕಡೆ ಇರ್ಬೋದು, ಆದ್ರೆ ಊಟದ ವಿಷಯದಲ್ಲಿ ಮಾತ್ರ ನನ್ನನ್ನು ಬಿಟ್ಟು ಯಾವತ್ತೂ ಊಟ ಮಾಡಲ್ಲ. ನನಗಾಗಿ ಒಂದ್ ಜೀವ ಅಲ್ಲಿ ಹಸ್ಕೊಂಡು ಕಾಯ್ತಾ ಇರುತ್ತೆ. ನಾನು ಬರ್ತೀನಿ. God bless you, God bless you, God bless you.
ಆಯ್ತು.
<laughs>
ಮದುವೆ ಆಗಿರುತ್ತೆ, ಮಿಕ್ಕಿದವರೆಲ್ಲ ಒಳ್ಳೆಯವರಾಗಿರ್ತಾರೆ. ಮದುವೆಗೆ ಬಂದವರೆಲ್ಲ ನನ್ನನ್ನು ಬಾಯಿಗೆ ಬಂದ ಹಾಗೆ ಬೈದಿರ್ತಾರೆ. ಕೆಲವ್ರನ್ನ ತಲೆ ಮೇಲೆ ಕೂರಿಸ್ಕೊಂಡು ಹೊಗಳಿ ಅಟ್ಟಕ್ಕೆ ಇರ್ತಿರ್ತಾರೆ. ಅದು ಕೆಲವ್ರಿಗೆ ತೃಪ್ತಿ ಆಗಿರುತ್ತೆ. ಮಗಳಿಗೆ ತಾಳಿ ಕಟ್ಟೋ ದೃಶ್ಯನ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ರೆಪ್ಪೆ ಕೂಡ ಆಡಿದಾಗ ನೋಡಿರ್ತಾರೆ. ಮಗಳು ಅಳಿಯ ಇಬ್ರು ಸೇರ್ಕೊಂಡು ಅಗ್ರಹಾರದ ಅಗ್ರದ ಬಾಳೆ ಎಲೆ ಹಾಕಿ ಹತ್ತಾರು ತರ ಪಲ್ಯ, ಗೊಜ್ಜು, ಚಿರೋಟಿ, ಪಾಯಸ ಎಲ್ಲ ಇಟ್ಟು ತಿನ್ನಿ ತಿನ್ನಿ ಅಂತ ಬಲವಂತ ಮಾಡಿರ್ತಾರೆ. ಅದನ್ನೆಲ್ಲ ತಿಂದ್ಬಿಟ್ಟು ಹೊಟ್ಟೆ ಉಬ್ಬಿಸ್ಕೊಂಡು ಬಂದಿರ್ತಾರೆ. ನನಗೆ ಅಂತ ಯಾರಿದ್ದಾರೆ? ಮಕ್ಕಳು ಇಲ್ಲ, ಕಟ್ಕೊಂಡು ಗಂಡನೂ ನನ್ನ ಕಡೆ ಇಲ್ಲ. ಕಡೆಯವರೆಗೂ ನನ್ನ ಜೊತೆಲಿ ಉಳಿಯೋದು ಇದು ಈ ಮಜ್ಜಿಗೆಯನ್ನ, ಈ ಉಪ್ಪಿನಕಾಯಿ ಅಷ್ಟೇ.